ಸೊ ಇವತ್ತಿನ ಅಪ್ಡೇಟ್ ಏನಂದರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಬೇಲ್ ಸಿಕ್ಕಿದೆ. ಸೊ ಅವರನ್ನು ತುಂಬ ಜನ ಏನು ಅನ್ಕೊಂಡಿದ್ರು ಅಂದರೆ, ಅವ್ರನ್ನ ಯಾವ ವಿಷಯಕ್ಕೆ ಬಂಧನ ಮಾಡಿದ್ರು ಎಂಬುದಾಗಿ ತುಂಬ ಜನ ಧರ್ಮಸ್ಥಳ ಕೇಸಿನ ವಿಷಯವಾಗಿ ಅವರನ್ನ ಬಂಧನ ಮಾಡಿದ್ರು ಎಂಬುದಾಗಿ ತಿಳ್ಕೊಂಡಿದ್ರು. ಸೊ ಸ್ನೇಹಿತರೆ, ಧರ್ಮಸ್ಥಳ ಕೇಸ್ ವಿಷಯವಾಗಿ ಅವರನ್ನ ಬಂಧನ ಮಾಡಿಲ್ಲ. ಅವರನ್ನ ಬಂಧನ ಮಾಡಿದ್ದು BL Santosh ಅವರ ವಿರೋಧವಾಗಿ ಮಾತನಾಡಿದ್ದಕ್ಕೆ ಅವರನ್ನ ಬಂಧನ ಮಾಡಲಾಗಿತ್ತು. ಸೊ ನಿನ್ನೆ ದಿನ ಕೋರ್ಟು ಮತ್ತೆ ಅವರ ಬಗ್ಗೆ ಈ ಥರ ಮಾತನಾಡಬಾರ್ದು ಎಂಬುದಾಗಿ ಹೇಳಿ ಬೇಲ್ ಕೊಟ್ಟಿದೆ. ಧರ್ಮಸ್ಥಳ ವಿಷಯವಾಗಿ ಮಾಸ್ಕ್ ಮ್ಯಾನ್ ಎಂಟ್ರಿ ಆದರು. ಸೊ ಅದನ್ನು ಮತ್ತೆ ಗುಂಡಿ ಅಗೆಯುವಂಥ ಕಾರ್ಯಾಚರಣೆ ನಡೀತು. ಮತ್ತೆ ಶವಗಳನ್ನು ಮತ್ತು ಅಸ್ಥಿಪಂಜರವನ್ನು ಹುಡುಕುವಂಥ ಕಾರ್ಯಗಳು ನಡೀತು. ಸುಮಾರು ದಿನಗಳ ಕಾಲ ನಡೆದಂಥ ಈ ಕಾರ್ಯದಲ್ಲಿ ಕರ್ನಾಟಕನೇ ಬೆಚ್ಚಿ ಬೀಳಿಸಿದಂಥ ಈ ಸಂಗತಿ ಇವಾಗ ಮಾಸ್ಕ್ ಮ್ಯಾನನ್ನು ಅರೆಸ್ಟ್ ಮಾಡಲಾಗಿದೆ. ಸೊ SIT ತಂಡವು ಮಾಸ್ಕ್ ಮ್ಯಾನನ್ನು ಅರೆಸ್ಟ್ ಮಾಡಿದ್ದಾರೆ ನಿನ್ನೆ ದಿನ. ಸೊ ಸ್ನೇಹಿತರೆ, ಕಳೆದ ದಿನಗಳಲ್ಲಿ ಕರ್ನಾಟಕದಲ್ಲೇ ಸಂಚಲನ ಮೂಡಿಸಿದಂಥ ವಿಷಯ ಸೊ ಏನಂದರೆ, ನಿಮಗೆ ಗೊತ್ತಿರೋ ಹಾಗೆ ಮಾಸ್ಕ್ ಮ್ಯಾನ್ ಸೊ ಎಂಟ್ರಿ ಆಗ್ತಾರೆ ಮಾಸ್ಕ್ ಮ್ಯಾನ್ ಅವರು. ಸೊ ನಾನು ಅಷ್ಟು ಹೆಣ ಹೂತಿಟ್ಟಿದ್ದೇನೆ, ಸೊ ನೇತ್ರಾವತಿ ನದಿ ಹತ್ರ ಇಟ್ಟಿದ್ದೇನೆ, ಮತ್ತು ತುಂಬ ಸುಮಾರು ಜಾಗಗಳಲ್ಲಿ ಮತ್ತು ಗುಂಡಿ ಅಗೆಯುವ ಕಾರ್ಯ ನಡೀತದೆ, ಕಾರ್ಯಾಚರಣೆ, ಮತ್ತು SIT ತಂಡದಿಂದ ತುಂಬ ಕೆಲಸಗಳು ನಡೀತದೆ. ಸೊ ಅಲ್ಲಿ ಏನೂ ಸಿಗದೇ ಇರುವಂಥ ಕಾರಣದಿಂದ ಇವಾಗ ಮಾಸ್ಕ್ ಮ್ಯಾನನ್ನು SIT ತಂಡ ನಿನ್ನೆ ದಿನ ನಡೆದಂಥ ಆಗಸ್ಟ್ 23ಕ್ಕೆ ಏನೆಲ್ಲ ನಡೀತು ನಾವು ನೋಡೋಣ ಬನ್ನಿ. ಧರ್ಮಸ್ಥಳ ಸಮೂಹ ಸಮಾಧಿ ಪ್ರಕರಣದಲ್ಲಿ ದೂರು ನೀಡಿದ ಮಾಸ್ಕ್ ಮ್ಯಾನ್ ಎಂದೇ ಕರೆಯಲ್ಪಟ್ಟ ವ್ಯಕ್ತಿ CN Chinnaiah ಅವರನ್ನು SIT ಬಂಧಿಸಿದೆ. ಅವರು ತಪ್ಪು ಮಾಹಿತಿ ನೀಡಿ ತನಿಖೆಯನ್ನು ತಪ್ಪು ದಾರಿಯಲ್ಲಿ ನಡೆಸಿದ ಆರೋಪ ಕೇಳಿ ಬಂದಿದೆ. ಆಗಸ್ಟ್ 23ನೇ ತಾರೀಕಿನಂದು ಆದಂಥ ಬೆಳವಣಿಗೆ ನಾವು ನೋಡಿದ್ರೆ, ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣದಲ್ಲಿ ದೂರು ನೀಡಿದ ಮಾಸ್ಕ್ ಮ್ಯಾನ್ ಸೊ ಅವರು ಅವರ ಹೆಸರು ಚಿನ್ನ ಅಂತ, ಸೊ CN Chinnaiah ಮತ್ತು ಬ್ರ್ಯಾಕೆಟಲ್ಲಿ ಚಿನ್ನ ಅಂತ ಕೂಡ ಹೇಳ್ತಾರೆ. ಸೊ ಅವರನ್ನು SIT ತಂಡ ಬಂಧಿಸಿ ಅವರನ್ನು ವಿಚಾರಣೆ ಮಾಡ್ತಿದೆ. ಸೊ ನಿನ್ನೆ ದಿನ ನ್ಯಾಯಾಲಯವು 10 ದಿನಗಳ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ ಅವರನ್ನು ವಿಚಾರಣೆ ಮಾಡೋದಕ್ಕೆ. ಮತ್ತು ಕೋರ್ಟ್ ವಿಚಾರಣೆ ವೇಳೆಯಲ್ಲಿ ಅವರ ಇದುವರೆಗೂ ಎಲ್ಲರೂ ಮಾಸ್ಕ್ ಮ್ಯಾನ್ ಭೀಮಾ ಅಂತ ಅಂತಿದ್ರಲ್ಲ, ಸೊ ಕೋರ್ಟ್ ವಿಚಾರಣೆ ವೇಳೆಯಲ್ಲಿ ಅವರ ಮುಸ್ಕನ್ನ ತೆರೆಯಲಾಯಿತು. ಅವರ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ನೀವು ನೋಡ್ಬೋದು. ಸೊ ಅವರ ಹೆಸರು ಚಿನ್ನ ಅಂತ. ಕೋರ್ಟ್ ವಿಚಾರಣೆಯ ವೇಳೆಯಲ್ಲಿ ದೂರುದಾರನ ಮುಖವಾಡ ತೆಗೆದುಹಾಕಲಾಗಿದ್ದು ಅವರ ಗುರುತು ಚಿನ್ನಯ್ಯ ಚಿನ್ನ ಎಂದು ಬಹಿರಂಗವಾಯಿತು. ಸೊ ನೋಡಿ, ಅವು ಕೋರ್ಟಲ್ಲಿ ನಿನ್ನೆ ದಿನ ಎಲ್ಲ ಕಳಚಿ ಬಿದ್ದಿದೆ. ಮತ್ತು ಅದು ಸುಳ್ಳು ಮಾಹಿತಿನ ಇನ್ನು ನಾವು ಕಾದು ನೋಡಬೇಕು, ಅವ್ರು ಕೊಟ್ಟಂಥ ಸುಳ್ಳು ಮಾಹಿತಿನ ಅಥವಾ ಸತ್ಯ ಮಾಹಿತಿನ, ಅದನ್ನು ಏನೆಲ್ಲ ನಡೀತು. ಯಾಕೆಂದರೆ ಕರ್ನಾಟಕದಲ್ಲೇ ರೋಚಕವಾದಂಥ ಇದೊಂದು ನ್ಯೂಸ್ ಅಂತ ನಾವು ಹೇಳ್ಬೋದು. ಇಡೀ ದೇಶವೇ ಮಾತನಾಡುವಂಥ ಸಂಗತಿ ಇವಾಗ ಕರ್ನಾಟಕದ ಆಗಿದೆ.
ಚಿನ್ನಯ್ಯ ಅವರ ಮಾಜಿ ಪತ್ನಿಯವರು ಕೂಡ ಚಿನ್ನಯ್ಯ ಅವರ ವಿರುದ್ಧವಾಗಿಯೇ ಮಾತನಾಡಿದ್ದಾರೆ. ಯಾಕೆಂದರೆ ಚಿನ್ನಯ್ಯ ಹಣಕ್ಕಾಗಿ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡಿದ್ದಾರೆ ಎಂಬುದಾಗಿ ಕೂಡ ಹೇಳಲ್ಪಟ್ಟಿದೆ. ಮತ್ತೆ ನೋಡಿ, ತಮ್ಮ ಮಗಳು ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ ಎಂದು ಮೊದಲಿಗೆ ಹೇಳಿದ ಸುಜಾತಾ ಭಟ್. ಸೊ ಸ್ನೇಹಿತರೆ, ಇವಾಗ ಗೊತ್ತಾಗ್ತಿದೆ ಸುಜಾತಾ ಭಟ್ ಅವರು ತನ್ನ ಮಗಳು ಕಾಣೆಯಾಗಿದ್ದಾರೆ ಎಂಬುದಾಗಿ ಹೇಳಿ ತುಂಬ ಸಂಚಲನ ಮೂಡಿಸಿದ್ರು. ಅವರು SIT ತಂಡಕ್ಕೆ ಹೋಗಿ ದೂರನ್ನ ನೀಡ್ತಾರೆ. ಮತ್ತೆ ಇವಾಗ ಅವರ ಮಾತು ಒಂದೊಂದು ಗಂಟೆಗೆ ಒಂದೊಂದು ಮಾತುಗಳು ಬರ್ತಿದ್ದಾವೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ನಮಗೂ ಗೊತ್ತಾಗ್ತಿಲ್ಲ. ನೋಡಿ, ತಮ್ಮ ಮಗಳು ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ ಎಂದು ಮೊದಲಿಗೆ ಹೇಳಿದ ಸುಜಾತಾ ಭಟ್ ನಿರಂತರ ಹೇಳಿಕೆ ಬದಲಿಸಿಕೊಂಡು ಇವಾಗ ಸುಜಾತಾ ಭಟ್ ಅವರು ಕೂಡ ನನ್ನ ಮಗಳು ಕಾಣೆಯಾಗಿದ್ದಾರೆ ಅಂದ್ರು ಬಂದರು. ಆದರೆ ಇವಾಗ ಅವರು ತಪ್ಪು ಹೇಳಿಕೆ ನೀಡಿದ್ದಾರೆ ಎಂಬುದಾಗಿ ಕೂಡ ಹೇಳ್ತಿದ್ದಾರೆ. ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು SIT ತನಿಖೆ ತಟ್ಟವಾಗಿರಬೇಕು ಅಂದ್ರೆ SIT ನೀವು ನೋಡಿರ್ಬೋದು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಹೇಳಿದಂಥ ಮಾತು, ನಾವು ನ್ಯಾಯ ಯಾರ ಕಡೆ ಇದೆ, ನ್ಯಾಯ ಕೊಡಿಸೇ ಕೊಡಿಸ್ತೀವಿ, ಯಾರ್ದು ತಪ್ಪಿದೆ ಎಂಬುದಾಗಿ ನಾವು ತಿಳಿಸೇ ತಿಳಿಸ್ತೀವಿ ಅಂತ ಹೇಳಿದರು. ಸೊ ಇವಾಗ ಏನಾಗಿದೆ ಅಂದರೆ ಅವರ ಮಾತಿನಂತೆ SIT ತಂಡಕ್ಕೆ ಇನ್ನೂ ಸ್ಟ್ರಾಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾರ್ದು ತಪ್ಪು ಅಂತ ನೀವು ವಿಚಾರಣೆ ಮಾಡಿ ಅಂತ. ಇವಾಗ ಇಲ್ಲಿ ನಾವು ನೋಡ್ಬೋದಾಗಿದೆ ಯಾರ್ದು ತಪ್ಪಿರ್ಬೋದು ಅಂತ. ಫಸ್ಟು ನಾವು ಮಾಸ್ಕ್ ಮ್ಯಾನ್ ಅವರದ ಅಥವಾ ಸಮೀರ್ ಒಂದು ವಿಡಿಯೋ ಮಾಡಿದರು, ಅದು ಅವರಿಗೆ ಎಲ್ಲಿಂದ ಮಾಹಿತಿ ಬಂತು ಅದು ಕೂಡ ನಮಗೆ ಸ್ಪಷ್ಟನೆ ಇನ್ನೂ ಇಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ಹೇಳೋ ಹಾಗಿದೆ. ಸೊ ನೆಕ್ಸ್ಟ್ ನಾವು ನೋಡಿದ್ರೆ ಸುಜಾತಾ ಭಟ್ ಅವರು ಕೂಡ ಎಂಟ್ರಿ ಆದರು. ಮತ್ತು ಇವರು ಕೂಡ ಗಂಟೆಗೊಂದು ಹೇಳಿಕೆ ನೀಡ್ತಿದ್ದಾರೆ. ಸೊ ಇದರಲ್ಲಿ ಯಾರು ಸುಳ್ಳು ಯಾರು ಸತ್ಯ ಅಂತ ಗೊತ್ತಿಲ್ಲ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಸೊ ಈ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.